ಇವತ್ತು ಎರಡು ಜವಾಬ್ದಾರಿಯನ್ನ ನನಗೆ ಹಾಕಿದ್ದಾನೆ. ಮೊದಲು ಪುಸ್ತಕ ಬಿಡುಗಡೆ ಮಾಡಿಬಿಡ್ರಿ ಅಂದ. ಅಲ್ಲೋ ನಾನು ಅಧ್ಯಕ್ಷತೆ ವಹಿಸಿ ಹಾಕಿ ಅಲ್ಲೋ ಅಂದ್ರೆ ಇರ್ಲಮ್ಮ ಅದು ಇರ್ಲಿ ಇದು ಇರ್ಲಿ ಅಂತಂದ. ಯಾಕಂದ್ರೆ ನಾನು ಎಲ್ಲೇ ಹೋದ್ರು ನನ್ನ ನಾ ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ದೂರ ದೂರ ದಿನ ಓಡಾಡ್ತಿರ್ತೀನಿ, ನಮ್ಮ ಮನೆಗೆ ಇರಂಗಿಲ್ಲ. ದಿನ ರಾತ್ರಿ ಎಲ್ಲ ನಿದ್ದಿಲ್ಲ. ಕ ನಾನು ನೋಡಿದ್ರೆ ನಾ ಆಕಳಿಸ್ತಾ ಇದ್ದೆ ಕುತ್ಕೊಂಡು, ಈ ಬಿಸಿಲಿನ ಹೊಡೆತಕ್ಕೆ ನಿದ್ದೆ ಬರಕತ್ತೈತಿ. ಆ ನಾನು ದಿನ ಓಡಾಡ್ತಿರ್ತೀನಿ, ಜಲ್ದಿ ಹೋಗ್ತಾ ಇರ್ತೀನಿ. ಈಕಿನ ಸರಿಯಾಗಿ ಮಾಡ್ಬೇಕಂತಂದು ಅಧ್ಯಕ್ಷತೆ ಹಾಕ್ಯಾನ. ಹ್ಞೂ ಅಧ್ಯಕ್ಷತೆ ಕುಂದಿರ್ಸಿ. ನಾನು ಇಲ್ಲಿ ಬಂದ ಮೇಲೆ ನೀವು ಇನ್ವಿಟೇಷನ್ ನೋಡೀನಿ, ಆ ಮೊಬೈಲ್ನಾಗ ನೋಡಿಲ್ಲ ನಾನು ಇನ್ವಿಟೇಷನ್. ಅಯ್ಯೋ ಅಯ್ಯ ಹಿಡ್ದಾನ ಮುಗುಡಾಣ ಇವನು ಅಂತ ಅನ್ಕೊಂಡೆ ನಾನು. ಆ ಅಧ್ಯಕ್ಷತೆ ವಹಿಸಿ ಇಲ್ಲಿ ತನಕ ನಾನು ಕೊಳೆ ಹಾಕಿ ಕೊನೆಗೆ ಮಾತಾಡಕ್ ಕೊಟ್ಟಾನ ಮತ್ತು ಪುಸ್ತಕ ಬಿಡುಗಡೆ ಮಾಡಿದ್ದೀನಿ. ಈ ಪುಸ್ತಕವನ್ನ ಬರೆದಂಥವರು ವೆಂಕಟೇಶ್ ಗುಡಪ್ಪನವರು. ಯಾ ಮೈಯಲ್ಲಿ ಆರಾಮಿಲ್ಲ ಅಂತ ಅವ್ರು ಎದ್ದೋದ್ರು. ನಾನು ಇಲ್ಲೇ ಪುಸ್ತಕ ಬಿಡುಗಡೆಯನ್ನ ಮಾಡಿದ್ರೆ ಪುಸ್ತಕದ ಬೆಲೆಯನ್ನ ಕೊಟ್ಟು ನಾನು ಬಿಡುಗಡೆ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಅವ್ರು ಇಲ್ಲಿಲ್ಲ. ಈ ಇನ್ನೂರು ರೂಪಾಯಿ ಪುಸ್ತಕದ ಬೆಲೆಯನ್ನ ರಮೇಶ್ ಅವರು ಅವರಿಗೆ ಮುಟ್ಟಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಪುಸ್ತಕನ ಪತ್ರಿಕೆಗಳನ್ನ ಕೊಂಡು ಓದ್ಬೇಕು, ಕದ್ದು ಓದಬಾರ್ದು. ನಾನು ತುಂಬಾ ಸಲ ನೋಡ್ತಿರ್ತೀನಿ, ಬಸ್ಗಳ ಕುಂತಾಗ, ಬಸ್ ಸ್ಟ್ಯಾಂಡ್ಗಳ ಕುಂತಾಗ ಹಿರಿಯರನ್ನ, ಈಗಿನ ಹುಡುಗರ ಕೈಯಾಗ ಮೊಬೈಲ್ ಇರುತ್ತೆ, ಅವಾಗ್ನವ್ರನ್ನೆಲ್ಲ ನೋಡ್ತಿರ್ತೀನಿ. ಆ ಬಸ್ನಾಗ ನಾವು ಓಡಾಡ್ಬೇಕಾರ ಬಸ್ನಾಗ ಓಡಾಡ್ಬೇಕ ಪಕ್ಕಕ್ಕೆ ಪೇಪರ್ ಹಿಡ್ಕೊಂಡ್ ಕುಂತಾರಂದ್ರ ಒಂದ್ ನನಗೊಂದು ಸೀಟ್ ಕೊಡ್ರಿ ಅಂತ ಕೇಳಾರ ಅವಾಗ. ಹ್ಮ್ ಇಲ್ಲ ನೀವು ಮುಗಿದ್ಮೇಲೆ ನಮಗೆ ಕೊಡ್ರಿ ಅಂತ ಹೇಳೋದು, ನೀವು ಪೂರ್ಣ ಓದಿ ನೀವು ಕೊಟ್ಟು ಹೋಗ್ರಿ ಅಂತ ಹೇಳೋರು. ಇದು ಯಾವ ಚಾಳಿ ಇದು? ದುಡ್ಡು ಕೊಟ್ಟು ತಗೋಬೇಕಪ್ಪ. ಎರ್ಕಾಣಾರ್ ಸೊಂದಿಗೆ ಹೋಗಿ ದೊಗ್ಗಿದ್ರೆ ಸ್ನಾನ ಮಾಡ್ದಂಗೆ ಆಗತ್ತೇನ? ಅವ್ರು ಯಾರೋ ಸ್ನಾನ ಮಾಡ್ತಾ ಇದಾರಂತ ಹೋಗಿ ನಾವಲ್ಲಿ ಬಗ್ಗಿದ್ರೆ ನಾವು ಸ್ನಾನ ಮಾಡ್ದಂಗೆ ಆಗತ್ತ? ಹಾಗಂಗಿಲ್ಲ. ನಾವು ಒಂದು ಬಕೆಟ್ ನೀರು ಇಟ್ಕೊಂಡು ಅವ್ರ ಜೊತೆ ಸ್ನಾನ ಮಾಡಿದ್ರೆ ಸ್ನಾನ ಮಾಡ್ದಂಗೆ ಆಗತ್ತೆ. ಕದ್ದು ಓದಿದ್ರೆ ನ್ಯಾಪಾಟಿಗೆ ಓದ್ಬೋದು, ನಾವು ಇಸ್ಕೊಂಡು ಓದಿದ್ರೆ ನ್ಯಾಪಾಟಿಗೆ ಓದ್ಬೋದು. ಒಂದ್ ಏಳು ರೂಪಾಯಿ ಕೊಟ್ಟು ಪತ್ರಿಕೆ ತಗೊಂಡು ಓದೋ ಹವ್ಯಾಸವನ್ನ ಈಗಿನ ಮಕ್ಕಳಿಗೆ ತಂದೆ ತಾಯಿಗಳು ಕಲಿಸ್ಬೇಕು ಅಂತ ನಾನು ಹೇಳೋದಕ್ಕೆ ಖುಷಿ ಪಡ್ತೀನಿ. ತಂದೆ ತಾಯಿಗೆ ಮಕ್ಕಳು ಕಲಿಸ್ಬೇಕು ಅದನ್ನೆಲ್ಲ. ನಾವೇ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣನೇ ತಾಯಿಯಂದ್ರಾಗ್ಲಿ ತಂದೆಯರಾಗ್ಲಿ ಮೊಬೈಲ್ ಆನ್ ಮಾಡ್ತಾರ. ಆನ್ ಮಾಡಿದ ತಕ್ಷಣನೇ ಇನ್ಸ್ಟಾಗ್ರಾಮ್ನಾಗ ಯಾರ್ಯಾರು ಏನೇನು ಮೆಸೇಜ್ ಹಾಕ್ಯಾರ, ಯಾರೇನೇನು ಅಪ್ಲೋಡ್ ಮಾಡ್ಯಾರ, ವಾಟ್ಸಪ್ನಾಗ ಯಾರು ಕಳ್ಸಾರ, ಯಾರು ಗುಡ್ ಮಾರ್ನಿಂಗ್ ಅಂತ ಕಳ್ಸ್ಯಾರ, ಎಲ್ಲೆಲ್ಲಿ ಏನೇನ್ ಆಗೈತಿ ಇದನ್ನ ಹುಡುಕಾಡ್ತಿರ್ತಾರೆ. ಟ್ವಿಟರ್ನಾಗ ಹೋಗ್ಲಿ, ಇನ್ಸ್ಟಾಗ್ರಾಮ್ನಾಗ ಹೋಗ್ಲಿ, ಫೇಸ್ಬುಕ್ನಾಗ ಹೋಗ್ಲಿ, ಕ್ಲಬ್ ಹೌಸ್ನಾಗ ಹೋಗ್ಲಿ, ಕೂ ಆ್ಯಪ್ನಾಗ ಹೋಗ್ಲಿ, ಯಾವ ಆ್ಯಪ್ನಾಗನ ಹೋಗ್ಲಿ ಇದನ್ನ ಹುಡುಕಾಡ್ತಿರ್ತಾರೆ ಮಂದಿ ಎಲ್ಲರೂ. ಏನೇನ್ ಮಾಡ್ಯಾರ ಮಗು ಹೆಂಗಾನ ಒಯ್ಕೆ ಹೊಲ್ದಕ್ಕ, ಹೆಂಗಾನ ಇದ್ ಮಾಡುವಲ್ಲಕ್ಕ. ನಾವೇ ನಿಂತ್ಕೊಂಡು ಒಯ್ಬೇಕಾರ ಮಕ್ಳು ನಿಂತ್ಕೊಂಡು ಒಯ್ದು ಬಿಡ್ತಾರನ, ಮಕ್ಳು ನಿಂತ್ಕೊಂಡ ಒಯ್ತಾರ ಇದನ್ನ.
ಆ ನಾವು ತಂದೆ ತಾಯಿ ಆದವರು ಮಕ್ಕಳಿಗೆ ಓದುವ ಹವ್ಯಾಸವನ್ನೇ ನಾವು ಕಲಿಸ್ಬೇಕು, ಓದುವ ಹವ್ಯಾಸವನ್ನ ಕಲಿಸ್ಬೇಕು. ಹಂಗಾದ್ರೆ ಮಕ್ಕಳು ಓದ್ತಾರೆ. ನಾವೇ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಆ ಮಕ್ಕಳು ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾರೆ. ನಮ್ಮ ಕಾಲದಾಗ ನಾವುಗಳು ತಂದೆ ತಾಯಿ ಹೇಳಿದ್ದನ್ನ ಮಾಡ್ತಿದ್ವಿ. ಯಾಕ್ರಿ? ತಂದೆ ತಾಯಿ ಏನ್ ಹೇಳ್ಕೊಡ್ತಿದ್ರೆ ಅದನ್ನ ಮಾಡ್ತಿದ್ವಿ, ಅವ್ರು ಹೇಳಿದಂತ ಕೆಲಸ ಮಾಡ್ತಿದ್ವಿ. ಇವಾಗಿನ ಮಕ್ಕಳು ಹಂಗಲ್ಲ, ತಂದೆ ತಾಯಿ ಏನ್ ಮಾಡ್ತಾರ ಅದನ್ನ ಮಾಡ್ತಾರೆ ಈಗಿನ ಮಕ್ಕಳು. ತಂದೆ ತಾಯಿ ಏನ್ ಮಾಡ್ತಾರ ಅವ್ರು ಅದನ್ನ ಮಾಡ್ತಾರೆ ಮಕ್ಕಳು. ಅದಕ್ಕೆ ಅವ್ರಿಗೆ ಹೇಳಕ್ ಹೋಗ್ಬೇಡ್ರಿ, ನೀವು ಮಾಡಿ ತೋರಿಸ್ರಿ ಅಂತ ಹೇಳ್ತೀನಿ. ನಮ್ಮ ಕನ್ನಡ ಉಳಿಬೇಕಂದ್ರೆ, ನಮ್ಮ ಸಂಸ್ಕೃತಿ ಉಳಿಬೇಕಂದ್ರೆ, ನಮ್ಮ ಸಂಸ್ಕಾರ ಉಳಿಬೇಕಂದ್ರೆ ನಮ್ಮ ನಮ್ಮ ಮಕ್ಕಳನ್ನ ನಾವು ಮೊದಲು ತಿದ್ಕೋಬೇಕು. ನಮ್ಮ ನಮ್ಮ ಮಕ್ಕಳನ್ನ ನಾವು ತಿದ್ಕೋಬೇಕು. ಕಡ್ಡಾಯವಾಗಿ ಎಲ್ಲ ಸಾಹಿತಿಗಳು ಎಲ್ಲರೂ ನಮ್ಮ ನಮ್ಮ ಮಕ್ಕಳನ್ನ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕನ್ನಡದಲ್ಲಿ ಶಾಲೆಗೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಓದಿಸಿದ್ರೆ ಇಂಥ ಮೇಘ ಮೈತ್ರಿ ಸಂಸ್ಥೆಗಳು ಉಳ್ಕೊಳ್ತವೆ. ಇಲ್ಲಾಂದ್ರೆ ಮುಂದೊಂದು ದಿನ ಎಲ್ಲ ನಶಿಸಿ ಹೋಗ್ತವು, ಎಲ್ಲ ನಶಿಸಿ ಹೋಗ್ತವು. ಕಡ್ಡಾಯವಾಗಿ ಮಕ್ಕಳನ್ನ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಸರ್ಕಾರಿ ಶಾಲೆಯಲ್ಲಿ, ಕನ್ನಡ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ಬೇಕು ಕಡ್ಡಾಯವಾಗಿ. ಹಾಗಾದ್ರೆ ಎಷ್ಟೋ ಸಾಹಿತಿಗಳು ಬದುಕ್ತಾರೆ, ಇಲ್ಲಿರ್ತಕ್ಕಂಥ ಸಾಹಿತಿಗಳೆಲ್ಲ ಬದುಕ್ತಾರೆ. ಇವ್ರ ಇನ್ನ ಇವರನ್ನ ನೋಡಿ ಕಲ್ತಂತ ಸಾಹಿತಿಗಳು ಸಹ ಬದುಕ್ತಾರೆ. ಮಕ್ಕಳಿಗೆ ಓದುವ ಹವ್ಯಾಸನೇ ಇರೋದಿಲ್ರಿ, ಓದುವ ಹವ್ಯಾಸನೇ ಇರೋದಿಲ್ಲ. ಎಂತ ಪರಿಸ್ಥಿತಿ ಬಂದ್ಬಿಟ್ಟೈತಪ್ಪ ಅಂದ್ರೆ, ಮೊನ್ನೆ ಒಂದು ಎರಡು ತಿಂಗಳ ಕೆಳಗೆ ಯಾವ್ದೋ ಒಂದು ಮುಸ್ಲಿಮ್ಸ್ ಹುಡುಗ ಬರ್ತ್ಡೇ ನನ್ನ ಹತ್ರ ಬಂದಿದ್ದ. ಕೇಕ್ ತಗೊಂಬಂದು ಬರ್ತ್ಡೇ ಮಾಡಿಕೊಂಡು ಇನ್ಸ್ಟಾಗ್ರಾಮ್ನಾಗೆ ಎರಡೇ ಲೈನ್ ಬರೆದಿದ್ದಾನೆ. ಏನು ಬರೆದಿದ್ದಾನೆ ಅಂದ್ರೆ, ಇಂದು ನನ್ನ ಬರ್ತ್ಡೇ, ಮಂಜಮ್ಮ ಜೋಗತಿ ಮನೆಗೆ ಹೋಗಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡು ಬಂದೆ ಅಂತ. ಓದೋ ಮುಂಡೆ ಮಕ್ಳು ಎಂತ ಓದೋ ಮುಂಡೆ ಮಕ್ಕಳ ಸುಮ್ಮನೆ ಲೈಕ್ ಕೊಟ್ಟು ಬಿಡ್ತಾರೆ. ನನಗೆ ಮೆಸೇಜ್ ಮಾಡಕತ್ತಾರೆ, ಹುಟ್ಟು ಹಬ್ಬದ ಶುಭಾಶಯಗಳಮ್ಮ, ಹುಟ್ಟು ಹಬ್ಬದ ಶುಭಾಶಯಗಳಮ್ಮ ಅಂತ ನನಗೆ ಮೆಸೇಜ್ ಮಾಡಕತ್ತಾರಂದ್ರೆ ಇವ್ರು ಎಷ್ಟು ಮಟ್ಟಿಗೆ ಓದ್ತಾರೆ? ಎರಡು ಲೈನ್ ಓದಕ್ಕಾಗಿಲ್ಲ ಮಕ್ಕಳಿಗೆ, ಎರಡು ಲೈನ್ ಓದಕ್ಕಾಗಿಲ್ರಿ, ಎರಡು ಲೈನ್ ಓದಕ್ಕಾಗಿಲ್ಲ. ಹುಟ್ಟುಹಬ್ಬದ ಶುಭಾಶಯಗಳಂತ ನನಗೆ ಕಳಿಸ್ತಾರಂತ ಅಂದ್ಮೇಲೆ ಇದು ಪುಸ್ತಕದಾಗ ಯಾವ ಪಟ್ಟಿ ಓದ್ಬೋದು ಈ ಮಕ್ಕಳು? ಆ ಪುಸ್ತಕದಾಗ ಯಾವ ಪಟ್ಟಿ ಓದ್ಬೋದಪ್ಪ ಅಂತ ಹೇಳ್ತೀನಿ ನಾನು. ಎಂತ ಪರಿಸ್ಥಿತಿ ಬಂತಪ್ಪ ಅಂದ್ರೆ, ಮೊನ್ನೆ ಟಾಟಾ ಬಿರ್ಲಾ ಅವ್ರು ಯಾರೋ ಸತ್ರಲ್ಲ, ರತನ್ ಲಾಲ ಯಾರು ಅವರು? ಹ್ಞೂ, ರತನ್ ಟಾಟಾ ಸತ್ರಲ್ಲ. ಈಗ ಯಾರು ಸತ್ತದ್ದೆಲ್ಲ ಹಾಕಿರ್ತಾರೆ ವಿಡಿಯೋದಾಗ, ಅದಕ್ಕೆಲ್ಲರೂ ಲೈಕ್ ಕೊಡ್ತಾರೆ ಇವರು. ರತನ್ ಟಾಟಾ ಸತ್ತಿದ್ದು ಇವ್ರಿಗೆ ಇಷ್ಟನಾ?
ಇವ್ರಿಗೆ ಚೊಲೋನ ಸತ್ತಿದ್ದು, ಆ ಅವ್ರ ಬಂಧು ಬಳಗ ಸತ್ತಿದ್ದು ಇಷ್ಟನ, ಅದಕ್ಕೆ ಲೈಕ್ ಕೊಟ್ಟಿರ್ತಾರೆ. ಎಂತ ನೋಡ್ರಿ, ಅರ್ಥ ಇಲ್ಲದ ಮಕ್ಕಳು, ಅರ್ಥ ಇಲ್ಲದ ಜನ ಒಳ್ಳೇದಕ್ಕೂ ಲೈಕ್ ಕೊಟ್ಟಿರ್ತಾರೆ, ಕೆಟ್ಟದಕ್ಕೂ ಲೈಕ್ ಕೊಟ್ಟಿರ್ತಾರೆ. ಏನಂತ ಅದು ನೋಡಕ್ಕೆ ಹೋಗೋದಿಲ್ಲ, ಸುಮ್ಮನೆ ದಬ್ಬದೆ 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 ದಬ್ಬದೆ. ಮೊನ್ನೆ ನಾನು ನಮ್ಮ ಸೊಸೈಟಿ ಹತ್ರ ಹೋಗಿದ್ದೆ, ನಮ್ಮ ಗೌರಮ್ಮ ಅಂತಿದ್ಲು ತೀರ್ಕೊಳ್ಳಾಕಿ, ಆಕಿನ ಸೊಸೈಟಿ ಹತ್ರ ಇಳಿಸಿ ನಾನು ಇನ್ನೊಂದು ಕಡೆಗೆ ಹೋದೆ. ವಾಪಸ್ ಬರುವಾಗ ನೀನು ಅಕ್ಕಿ ಹಾಕಿ ಇಟ್ಕೊಂಡು ಏನವ ಅಂದೆ, ಹೂ ನಾವು ಆಕ್ಸಿಡೆಂಟ್ ಇಟ್ಕೊಂಡಿನಿ, ಮನೆಗೆ ಹೋಗ್ತೀನಿ ಅಂದ್ರೆ ಬ್ಯಾಡ ತಡಿ ಆಟೋದಾಗ ನಾನು ಬರಕತ್ತೀನಿ ಅಂತ ಬಂದೆ. ಆಕಿ ಒಳಗಿದ್ಲು, ಅಮ್ಮ ಬರ್ಬೇಕಂತ ಕರಿತಾನ ಹುಡುಗ ಅಂತಂದ್ರು. ಅವ್ನು ಬಸವರಾಜ್ ಅಂತ ಹುಡುಗ, ಅಕ್ಕಿ ಹಾಕೋ ಹುಡುಗ. ಹೋದೆ, ಅವನು ಬಂದು ಹುಡುಗಂದು, ಅವನು P U C second year ಓದ್ತದಾನ ಆ ಹುಡುಗಂದು. ಹೆಬ್ಬರ ತಗೊಳಕತ್ತಾನ ಅವನು, ಹೆಬ್ಬಾಳ ತಗೊಂಡು ಗಾಡಿಗೆ ತಿಕ್ಕಕತ್ತಾನ ಅವ್ನು. ಹೆಬ್ಬಾಳ ತಗೊಂಡು ತಗಂತಾನ, ಹೆಬ್ಬಾಳ ತಗೋವಲ್ದು. ಆ ಮೈ ತಿಕ್ಕಿಸ್ಕೊಂತಾನ, ಒತ್ತುತ್ತಾನ, ಹೆಬ್ಬಾಳ ತಗೋವಲ್ದು. ಈ ಬುತ್ತಿ ಹಚ್ಚಿ ತಿಕ್ಕಿ ತಗಂತಾನ, ತಗೋವಲ್ದು. ಏನ ಬಸವ ಹಿಂಗ್ ಮಾಡ್ತಂದ್ರ ಅವ್ನ್ ಬೊಟ್ಟು ಬರಂಗಿಲ್ಲ ಅಮ್ಮ, ಹೆಬ್ಬಾಳ ಮೂಡುವಲ್ಲು ಅಂದ. ಏ ಬಸವ, ಹಗಲು ರಾತ್ರಿ ಮೊಬೈಲ್ ತಿಕ್ಕಿ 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 ಅವನ ಕೈಯ ಬಳ್ಳಾಗಿರೋ ಗೆರೆಗಳೆಲ್ಲ ಹಾಳಾಗಿ ಹೋಗ್ಯಾವು. ಕಂಪ್ಯೂಟರ್ ಇನ್ನೆಲ್ಲಿ ತಗೋಬೇಕು, ಬಿಟ್ಬಿಡ, ಯಾರು ಖರ್ಚು ಹಾಕಿ ನಡಿ ಅಕ್ಕಿನ ಅಂತಂದೆ. ಇಂಥ ಪರಿಸ್ಥಿತಿ ಬಂದೈತಿ. ಮೊಬೈಲ್ ನೋಡಿ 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 ಸಾವಿರಾರು ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ಆ ಎಷ್ಟೋ ಸಾವಿರ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೈಸೂರಲ್ಲಿ ಒಂದೇ ಎರಡು ಸಾವಿರದ ಎಂಟು ನೂರು ಮಕ್ಕಳು ಕಣ್ಣುಗಳನ್ನ ಕಳ್ಕೊಂಡಿದ್ದಾರೆ, ಕಣ್ಣುಗಳನ್ನ ಕಳ್ಕೊಂಡಿದ್ದಾರೆ. ಇಂಥ ಮೊಬೈಲ್ ಮಕ್ಕಳಿಗೆ ಬೇಕಾ? ಬ್ಯಾಡ್ರಿ. ಇಂಥದ್ದೊಂದು ಪುಸ್ತಕ ಕೊಡ್ರಿ ಮಕ್ಕಳ ಕೈಯಾಗ, ಏಳು ರೂಪಾಯಿ ಕೊಟ್ಟು ಒಂದು ಪುಸ್ತಕ ಕೊಡ್ರಿ, ಪೇಪರ್ ತಂದು ಕೊಡ್ರಿ, ಓದ್ತಾರೆ ಮಕ್ಕಳು. ಯಾವ ಮನುಷ್ಯ ತಲೆ ತಗ್ಗಿಸಿ ಓದ್ತಾನ, ಮುಂದೊಂದು ದಿನ ಲಕ್ಷಾನುಗಟ್ಟಲೆ ಜನ ಇದ್ರು ಸಹ ನಾನು ಕನ್ನಡಿಗ ಅಂತ ಮಾತಾಡ್ತೇನೆ, ನಾನು ಕನ್ನಡಿಗ ಅಂತ ಮಾತಾಡ್ತೇನೆ. ಯಾವ ಮನುಷ್ಯ ಮೊಬೈಲನ್ನು ತಲೆ ತಗ್ಗಿಸಿ ನೋಡ್ತಾನ, ಮುಂದೆ ಯಾರೇ ಬರಲಿ ಏನೇ ಇರಲಿ ಅವನು ಯಾವತ್ತೂ ತಲೆ ಎತ್ತದಂಗೆ ಆಗ್ಬಿಡ್ತಾನೆ. ಜನ ಆ ಜನಗಳಿದ್ರೆ ತಲೆ ಎತ್ತದಂಗೆ, ಸಂಬಂಧಗಳೇ ಇಲ್ಲ ಮಕ್ಕಳಿಗೆ ತಾಯಿಗೆ ಸಂಬಂಧಗಳೇ ಇಲ್ಲ. ಇವತ್ತು ತಾಯಿ ಯಾರೇ ಆಡಿತಾಳ ಅಲ್ಲ, ಆಯನ್ ಕೈಯಾಗ ಕೊಡ್ತಾಳಂತ ಸಿಟಿಗಳಾಗ ನೋಡ್ಬೇಕು. ಯಾರು ಗಂಡ ಹೆಂಡತಿ ಒಬ್ಬ ಮಗ ಐತಂದ್ರೆ ಸಿಟಿಗಳಾಗ ಅದು ಕೂಡು ಕುಟುಂಬ. ಗಂಡ ಹೆಂಡತಿ ಒಂದು ಮಗು ಐತಂದ್ರೆ ಅದು ಕೂಡು ಕುಟುಂಬ. ಮನೆಗೆ ಹೋಗಿ ನೋಡ್ರಿ, ಯಾವ ಕೂಡು ಕುಟುಂಬ ಇರಂಗಿಲ್ಲ. ಹೆಂಡತಿ ಒಂದು ಕಡೆ ಕೆಲ್ಸಕ್ಕೆ ಹೋಗಿರ್ತಾಳೆ, ಗಂಡ ಒಂದು ಕಡೆ ಕೆಲ್ಸಕ್ಕೆ ಹೋಗಿರ್ತಾನೆ, ಮಗ ಆಯನ್ ಕರ್ಕೊಂಡು ಹೋಗಿರ್ತಾನೆ, ಆಯ ಮಗನ್ ಕರ್ಕೊಂಡು ಶಾಲೆಗೆ ಹೋಗಿರ್ತಾಳೆ. ಯಾವ ಕೂಡು ಕುಟುಂಬ ಅದು ಕೂಡು ಕುಟುಂಬ ಅಂತೆ. ಅದು ಬೇಡ. ಮಕ್ಕಳಿಗೆ ಪ್ರೀತಿಯನ್ನು ಕೊಡ್ರಿ, ಮಕ್ಕಳಿಗೆ ಪ್ರೀತಿಯನ್ನು ಕೊಡ್ರಿ, ವಿಶ್ವಾಸವನ್ನು ತುಂಬ್ರಿ. ನೀನು ಬದುಕಬೇಕು, ನೀನು ಬಾಳಬೇಕು. ಆ ಸಾಧಕರ ಪರಿಚಯವನ್ನು ಕೊಡ್ರಿ, ಪತ್ರಿಕೆಗಳನ್ನು ಕೊಡ್ರಿ, ಸಾಧಕರ ಪುಸ್ತಕಗಳನ್ನು ಕೊಡ್ರಿ, ರಾಮಾಯಣ ಕೊಡ್ರಿ, ಮಹಾಭಾರತ ಕೊಡ್ರಿ, ಕುರಾನ್ ಕೊಡ್ರಿ, ಬೈಬಲ್ ಕೊಡ್ರಿ.
ನಿಮ್ಮ ಮಕ್ಕಳಿಗೆ. ಇವಿಷ್ಟು ಪುಸ್ತಕಗಳನ್ನ ಓದಿದ್ರೆ ಮಕ್ಕಳು ಮುಂದೊಂದು ದಿನ ಹತ್ತತ್ತು ಲಕ್ಷ ಕೊಟ್ಟು ಕೋಚಿಂಗ್ ಕಳಿಸೋ ಅವಶ್ಯಕತೆನೇ ಇಲ್ಲ. ಎಲ್ಲಾ ಪ್ರಶ್ನೆಗೆ ಉತ್ತರಗಳು ಈ ಎಲ್ಲಾ ಪುಸ್ತಕಗಳಲ್ಲಿ ಇರುತ್ತೆ ಉತ್ತರಗಳು. ಕೋಚಿಂಗ್ ಹೋಗೋ ಅವಶ್ಯಕತೆನೇ ಇಲ್ಲ. ಅಂತದನ್ನೆಲ್ಲ ಬಿಟ್ಟು ಮಕ್ಕಳಿಗೆ ಬರೀ ಮೊಬೈಲು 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 ಮೊಬೈಲ್ ಕೊಟ್ಟು ಜೀವನನ ಬದುಕನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ಕೊಡಬೇಡ್ರಿ, ಪುಸ್ತಕಗಳನ್ನ ಕೊಡ್ರಿ, ಪತ್ರಿಕೆಗಳನ್ನ ಕೊಡ್ರಿ ಅಂತ ಹೇಳೋದಕ್ಕೆ ಖುಷಿ ಪಡ್ತಾ ಇದ್ದೀನಿ. ನಾನು ಯಾಕೆ ಇದನ್ನ ಹೇಳೋದಂದ್ರೆ, ಇವತ್ತು ನಾನು ಪುಸ್ತಕ ಬಿಡುಗಡೆ ಮಾಡಿದೆ, ಅದಕ್ಕೋಸ್ಕರ ನಾನು ಈ ಮಾತನ್ನ ಮಾತಾಡೋದು. ಇನ್ನು ಇವರೆಲ್ಲರೂ ಮಾತಾಡಿದ್ದನ್ನ ಮತ್ತೆ ಪುನಃ ನಾನು ಮಾತಾಡೋದ್ರೆಲ್ಲ ಅರ್ಥ ಇರಂಗಿಲ್ಲ. ಎಲ್ಲರೂ ಅದ್ಭುತವಾಗಿ ಮಾತಾಡಿದ್ರೆ, ಇಲ್ಲಿ ಯಾರು ಆ ಚಿಕ್ಕ ಪುಟ್ಟವರಿಲ್ಲ, ಎಲ್ಲರೂ ಅವರವರ ಮಟ್ಟಕ್ಕೆ, ಅವರವರ ಮನೆಗೆ, ಅವರವ್ರ ಊರಿಗೆ ಅವ್ರು ದೊಡ್ಡವರೇ ಇದ್ದಾರೆ. ಅಷ್ಟು ಅಚ್ಚುಕಟ್ಟಾಗಿ ಆ, ಮಾತಾಡಿದ್ದಾರೆ. ಅದರ ಪರ ಅದ್ರ ಸಲುವಾಗಿ ನಾನು ಅವ್ರ ಬಗ್ಗೆ ನಾನು ಏನು ಮಾತಾಡಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಇವತ್ತು ನಮ್ಮ ರಮೇಶ್ ಕಮತಗಿ, ಕಮತಗಿ ಅಂದ್ರೆ ನಮ್ಮ ಕಡೆಯವ್ರಿಗೆ ಗೊತ್ತೇ ಇಲ್ಲ ರೀ. ಫೇಸ್ಬುಕ್ನಾಗ ರಮೇಶ್ ಕಮತಗಿ ಅಂತಂದ್ರೆ ಓ ನಮ್ಮ ಬಾಗಲಕೋಟೆ ಹುಡುಗ, ಕಮತಗಿ ಹುಡುಗ ಅಂತಾರೆ. ಕಮತಗಿನ ರಾಜ್ಯ ಹೊರ ರಾಜ್ಯ ತನಕ ತಗೊಂಡೋಗಿದ್ದಾನೆ. ಒಂದು ಹಳ್ಳಿ ಒಂದು ಹೆಸರು ಬರಬೇಕಾದ್ರೆ ಒಂದು ಮಠದಿಂದ, ಒಂದು ಸಾಹಿತಿಗಳಿಂದ, ಒಂದು ಕಲಾವಿದರಿಂದ, ಒಂದು ದೈವದಿಂದ ಕ ಒಂದು ಊರು ಇನ್ನೊಂದು ಊರಿಗೆ ಪ್ರಚಾರ ಆಗಲು ಸಾಧ್ಯ. ಈ ಒಂದು ಸಾಹಿತ್ಯದಿಂದ ಅಷ್ಟೆಲ್ಲ ದೊಡ್ಡ ಸಾಧನೆಯನ್ನ ಮಾಡ್ಯಾನ. ನಮ್ಮ ಬೆನ್ನು ನಮಗೆ ಕಾಣಂಗಿಲ್ಲ ಅಂತಾರಲ್ಲ, ಹಂಗೆ ಕ ಕ ನಮ್ಮ ರಮೇಶ ಕಮತಿಗೆ ಯಾರೋ ಏನಂತ ಗೊತ್ತಿಲ್ಲ. ಬೆಂಗಳೂರಲ್ಲಿ ಒಂದ್ಸಲ ಬಂದಿದ್ದೆ ನಾನು ಕಾರ್ಯಕ್ರಮಕ್ಕೆ, ಇಲ್ಲಿ ಒಂದ್ಸಲ ಬಂದಿದ್ದೆ, ಇದು ಮೂರನೇ ಸಲ ನಾನು ಬಂದೇ ಇರೋದು. ನನಗೊಂದ್ಸಲ ಒಂದೊಂಥರ ಒಂದು ದತ್ತು ಮಗ ಇದ್ದಂಗೆ, ಲೇ ಹೋಗ ನಾ ಬರೋದಿಲ್ಲ ಅಂದ್ರೆ, ಯಾಕಮ್ಮ ಯಾಕೆ ಬರೋದಿಲ್ಲ? ಬೆಳಗ್ಗೆ ನಾನು ಅಲ್ಲ ಬಿಟ್ಟು ಹತ್ತು ನಿಮಿಷ ಆಗಿತ್ತು. ಫೋನ್ ಮಾಡಿದ, ಏನ ಅಂದೆ, ಬ ಬರ್ತಾ ಏನಮ್ಮ ಬಿತ್ತೇನಂದ, ಯಾಕೆ ಬರ್ಬೇಕೇನಂತ ಕೇಳಿದ್ ನಾನು. ಅಪ್ಪಗೆ ಎಜನೆ ದಸಕ್ಕಂದಂಗಾತು, ಬರ್ಲೇಬೇಕೇನಪ್ಪ ಅಂತ ಕೇಳಿದೆ. ಏ ಏನಮ್ಮ ನೀನು ಹಂಗೆ ಮಾತಾಡ್ತಿ, ಪ್ಲೀಸ್ ಬಾರಮ್ಮ ಅಂತಾನೆ. ಏ ನಾನೆಲ್ಲ ಬಿಟ್ಟು ಹತ್ತು ನಿಮಿಷ ಆಗೈತಪ್ಪ ಅಂತಂದೆ. ನನ್ನ ಜೀವನದಲ್ಲಿ ಸಣ್ಣದು ಬೇರೆ ಅಲ್ಲ, ದೊಡ್ಡದು ಬೇರೆ ಅಲ್ಲ, ಎರಡೂ ಒಂದೇ. ಸಣ್ಣದು ಒಂದೇ, ದೊಡ್ಡದು ಒಂದೇ. ನಾನು ಸಣ್ಣ ಸಣ್ಣ ಕಾರ್ಯಕ್ರಮದಿಂದನೇ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಬಂದು ನಿಂತಿರೋದು ನಾನು. ನನಗೆ ಎರಡೂ ಒಂದೇ. ಜೀವನದಲ್ಲಿ ಯಾರು ಸಣ್ಣರಲ್ಲ, ದೊಡ್ಡರಲ್ಲ. ಜೀವನದಲ್ಲಿ ಸಣ್ಣ ಕಲ್ಲಿಗೆ ದೊಡ್ಡ ಕಲ್ಲಿನ ಆಸರೆ, ದೊಡ್ಡ ಕಲ್ಲಿಗೆ ಸಣ್ಣ ಕಲ್ಲಿನ ಆಸರೆ ಎಲ್ಲದಕ್ಕೂ ಬೇಕೇ ಬೇಕು. ಆವಾಗಿನ ಹಿರಿಯರು ಯಾವ್ದಾದ್ರು ಜಾತ್ರೆಗಳಿಗೆ ಹೋದ್ರೆ ಮೂರು ದೊಡ್ಡ ಕಲ್ಲು ಇಡ್ತಿದ್ರು, ಸೊಸಿಗದ್ ಕಲ್ಲಿಡವ, ಅಡಿಗಿಡು ಕಟ್ಟಿಗೆ ತಗ ಅಂತ. ಇವಾಗೆಲ್ಲ ಗ್ಯಾಸ್ ಸ್ಟವ್ ತಗೊಂಡು ಹೋಗ್ತಾರಲ್ಲ, ಯಾಕೆ ಕಟ್ಟಿಗಿಲ್ಲ ಪಟ್ಟಿಗಿಲ್ಲ ಗ್ಯಾಸ್ ಇಟ್ಕೊಂಡು ಹೋಗ್ತಾರ. ಇಲ್ಲ ಅದೇನೋ ಬಂದತ್ತಲ್ಲ ಗೂಗಲ್ನಾಗ ಬುಕ್ ಮಾಡೋದು, ಹಾ, ಜೊಮಾಟ ಗಿಮಾಟ. ಹ್ಮ್ ಆ ಜೊಮಾಟ ಸಿಟಿಗಳಾಗ ನೋಡ್ಬೇಕ್ರಿ. ಜೊಮಾಟ ಗಾಡಿ ಹುಡುಗರು ಸಿನಿಮಾ ಹೀರೋಯಿನ್ ಹೀರೋಗಳಿದ್ದಂಗೆ ಇರ್ತಾರೆ. ಜೊಮಾಟ ಗಾಡಿ ಹುಡುಗರು ಸಿನಿಮಾ ಹೀರೋ ಇದ್ದಂಗೆ ಇರ್ತಾರೆ. ಮನೆಗೆ ಒಬ್ರು ಇರ್ತಾರೋ ಇಬ್ರು ಇರ್ತಾರೆ. ಈ ಮುಂಡೆ ಮಕ್ಳು ಹೋಗಿ ಏನ್ ಮಾಡಿ ಬರ್ತಾರೋ ಏನ್ ಬಿಟ್ಟು ಬರ್ತಾರ ಎಲ್ಲ ಅದ್ರಾಗ ಬುಕ್ ಮಾಡ್ಕೊಂಡು ಅದ್ರಾಗ ತರ್ಸ್ಕೊಂಡ್ ತಿಂದು ಬಿಡ್ತಾರೆ. ಅದ್ರಾಗ ಅದ್ರಾಗ ತರ್ಸ್ಕೊಂಡ್ ತಿಂದು ಬಿಡ್ತಾರೆ. ಅಂತ ಪರಿಸ್ಥಿತಿ ಆ, ಇವಾಗ ಬಂದು ನಿಂತಿದೆ. ಅಂತ ಪರಿಸ್ಥಿತಿ ಇಲ್ಲಿ ಬಂದು ನಿಂತಿದೆ. ನಮ್ಮ ರಮೇಶ ಹಂಗ್ ಕರೆದ ಹಂಗ್ ಬರ್ತಾ ಇದ್ದೀನಪ್ಪ ಅಂತ ಹೇಳಿದೆ, ಬಂದೆ. ಅಲ್ಲಿ ಏನ್ ಅವತ್ತು ಅಡವೆಗೆ ಹೋಗಿ ಅಜ್ಜಿ ಒಲೆ ಹೂಡು ಅಂತ ಹೇಳ್ತಾಳೆ. ಸೊಸೆಗೆ ಮೂರು ಕಲ್ಲು ಇಡ್ತಾಳ ಆಕಿ, ಪಾತ್ರೆ ಇಟ್ಟು ನೀರ್ ಹಾಕ್ತಾಳ, ಕುಂಟಾಡಕತ್ತದಂತಿ. ಕುಂಟಾಡ್ಬೇಕಾರೆ ಆಕಿ ಅತ್ತಿ ಹೇಳ್ತಾಳ, ಅಜ್ಜಿ ಏ ತಂಗಿ ಲೇ ಮೊಮ್ಮಗಳೇ, ಅದಕ್ಕೊಂದು ಸಣ್ಣದ ಕಲ್ಲು ಪೋಟಿ ಇಡವ ಕೆಳಗ, ಹಂಗಾದ್ರ ಅದು ನಿಂತ್ಕಂತೈತಿ ಅಂತ ಹೇಳ್ತಾಳ ಅಜ್ಜಿ. ಹೌದೇನು ಬೇವ ಅಂತಂದು ಆಕಿ ಸಣ್ಣದೊಂದು ಕಲ್ಲು ತಂದು ಆ ಪಾತ್ರೆ ಅಡೆಗ ದೊಡ್ಡ ಕಲ್ಲಿನ ಮೇಲೆ ಇಡ್ತಾಳ. ಅವಾಗ ಸರಿ ಸಮಾನಾಗಿ ಕುತ್ಕೊಳ್ತೈತಿ. ಅದಕ್ಕೆ ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಸಣ್ಣರಲ್ಲ. ಸಣ್ಣ ಕಲ್ಲಿಗೆ ದೊಡ್ಡ ಕಲ್ಲಿನ ಆಸರೆ ಬೇಕು, ದೊಡ್ಡ ಕಲ್ಲಿಗೆ ಸಣ್ಣ ಕಲ್ಲಿನ ಆಸರೆ ಬೇಕು. ನಾವು ನೀವು ಯಾರು ದೊಡ್ಡವರಲ್ಲ, ಎಲ್ಲರೂ ಸಮಾನರೇ, ನಾವೆಲ್ಲರೂ ಸಮಾನರೇ. ಹಂಗೆ ನಮ್ಮ ರಮೇಶನ ವ್ಯಕ್ತಿತ್ವ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಇಷ್ಟೋ ತನಕ ಆವಾಗಲೇ ಕಾರ್ಯಕ್ರಮ ಶುರುವಾದಾಗ ಸನ್ಮಾನ ಆದ ತಕ್ಷಣ ಎಲ್ಲರೂ ಹೋದ್ರು. ನಾವೊಂದು ಒಂಬತ್ತು ಜನ ಇಷ್ಟೋ ತನಕ ಗಟ್ಟಿಯಾಗಿ ಕೂತಿದ್ವಿ, ಗಟ್ಟಿಯಾಗಿ ಕೂತಿದ್ವಿ. ಇವತ್ತು ರಮೇಶನ ಸಂಸ್ಥೆ ಎಂಟು ವರ್ಷ ತುಂಬಿ ಒಂಬತ್ತು ವರ್ಷಕ್ಕೆ ನಿಂತಿದೆ. ನವರಾತ್ರಿಗಳಲ್ಲಿ ಎಂಟು ರಾತ್ರಿಗಳನ್ನ ಕಳೆದು ಒಂಬತ್ತನೇ ರಾತ್ರಿಗೆ ಬಂದು ನಿಂತಿದ್ದೀವಿ. ವೇದಿಕೆ ಮೇಲೆ ಇಷ್ಟೊತ್ತು ತನಕ ಎಂಟರಿಂದ ಒಂಬತ್ತು ಜನ ಶಾಶ್ವತವಾಗಿ ಇಲ್ಲಿ ಕೂತಿದ್ವಿ. ಇದು ನವರಾತ್ರಿಯ ಕಾರ್ಯಕ್ರಮ, ನಿಜವಾಗಿ ನವರಾತ್ರಿಯ ಉತ್ಸವ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಮುಂದೊಂದು ದಿನ ಒಳ್ಳೆ ಭವಿಷ್ಯ ಇದೆ ರಮೇಶ. ಕುಯ್ ಕುಗ್ಗು ಬೇಡ, ಒಟ್ಟು ಧೈರ್ಯವಾಗಿ ಮುನ್ನುಗ್ಗು, ಧೈರ್ಯವಾಗಿ ಮುನ್ನುಗ್ಗು. ನಾನು ಇಲ್ಲಿ ಇರ್ತಕ್ಕಂಥ ಸಾಹಿತಿಗಳಿಗೆ, ಮಕ್ಕಳಿಗೆ, ಅಲ್ಲಿ ಕುಳಿತಿರ್ತಕ್ಕಂಥ ಶಾಲಾ ಮಕ್ಕಳಿಗೆ, ಕಲಾವಿದರಿಗೆ ಎಲ್ಲರಿಗೂ ಏನ್ ಹೇಳೋದಪ್ಪ ಅಂತಂದ್ರೆ, ಜೀವನದಲ್ಲಿ ಏನೇ ಆಗ್ಲಿ, ಏನೇ ಕಷ್ಟ ಬರ್ಲಿ, ಧೈರ್ಯವಾಗಿ ಮುನ್ನುಗ್ಗ್ರಿ, ಧೈರ್ಯವಾಗಿ ಮುನ್ನುಗ್ಗ್ರಿ. ಯಾರಿಗೂ ಹೆದರಕ್ ಹೋಗ್ಬೇಡ್ರಿ, ಯಾರಿಗೂ ಭಯ ಬೀಳಕ್ ಹೋಗ್ಬೇಡ್ರಿ. ಬೇಕಾದವ್ರು ಬೇಕಾದವ್ರು ಆಡ್ಕೊಳ್ತಾರೆ. ಇವತ್ತು ನಮ್ಮ ಕವಿಯತ್ರಿ ಬಂದಿದ್ದಾಳೆ, ಇವತ್ತಿಲ್ಲಿ ನಿರೂಪಣೆ ಮಾಡ್ತಾ ಇದ್ದಾಳೆ. ಈಕೆ ನಿರೂಪಣೆ ಮಾಡಕ್ ಬಂದಾಗ ಅವ್ರ ಅತ್ತಿ ಮಾವ ಏನಂದ್ರು, ಗಂಡ ಏನಂದ, ಅಕ್ಕಪಕ್ಕ ಏನಂದ್ರ, ಹೊಟ್ಟು ಬಿಟ್ಟು ನೋಡಿಕ್ಕಿ ಸೀರೆ ಪಿಲ್ಲು ಮಾಡ್ಕೊಂಡು ಜಡಿ ಹಾಕೊಂಡು ಏನು ಕಿಸ್ತು ದಬಾಕ್ತಾಳ ಈಕೆ ಅಲ್ಲಿ ಹೋಗಿ ಆಡ್ಕೊಂಡಿರ್ತಾರೆ. ನಮ್ ಕವಿಯತ್ರಿಗೂ ಬಿಟ್ಟಿರ್ತಾರೆ, ಆಕಿಗೂ ಆಡ್ಕೊಂಡಿರ್ತಾರೆ. ಮಾತ್ನ್ಯಾಗ ಮರುಳು ಮಾಡಕ್ ಕೊಟ್ಟು ಬಿಟ್ಲು ನೋಡಿಕ್ಕಿ ಅಂತ ಆಕಿಗೂ ಆಡ್ಕೊಂಡಿರ್ತಾರೆ. ಇನ್ನು ನೀವು ನೋಡಕ್ ಬಂದಿರಲ್ಲ, ಇವಾಗ ಏನ್ ತಿಳ್ಕೊಂಬಂದಿಲ್ಲ ನಮಗ್ ತಿಳಿಸ್ತಾರ, ಏನ್ ದಬಾಕ್ತಾರ ಅಂತ ಆಡ್ಕೊಂತಾರ ಅವ್ರ ಮಂದಿ. ಹೆಂಗಿದ್ರು ಆಡ್ಕೊಂತಾರ, ಹಂಗಾತ ಮಕ್ಕೊಂಡ್ರು ಆಡ್ಕೊಂತಾರ, ಬಕ್ಬರ್ಲೆ ಮಕ್ಕೊಂಡ್ರು ಆಡ್ಕೊಂತಾರ, ಓಳ್ ಮಕ್ಳೇ ಮಕ್ಕೊಂಡ್ರು ಆಡ್ಕೊಂತಾರ, ಯಾವ ಮಕ್ಳು ಮಕ್ಕಂದ್ರು ಆಡ್ಕೊಂತಾರ. ಕರೆ ತಲೆ ಮಾನವ ಸಾಮಾನ್ಯದವನಲ್ಲ.
ಕಟ್ಟಿ ಮೇಲೆ, ಈ ಕಟ್ಟಿ ಮೇಲೆ ಸಾಯಂಕಾಲ ಒಂದು ನಾಲ್ಕು ಮಂದಿ ಗಂಡ್ಮಕ್ಳು ಕುಂತಿರ್ತಾರೆ ಚುಟ್ಟ ಸೇರ್ಕೆ ಅಂತ. ಮ್ಯಾಲ ಒಂದು ಗಂಡು ಕಾಯಿ ಹೋಗ್ತಿರ್ತೈತಿ, ಮ್ಯಾಲ ಒಂದು ಕಾಗಿ ಹೋಗ್ತಿರ್ತೈತಿ, ಹಿಂದೆ ನಾಲ್ಕು ಕಾಗಿ ಹೋಗ್ತಿರ್ತಾವ. ಚುಟ್ಟ ಸೋನ ಸೇರ ಸುಮ್ಮನೆ ಕುತ್ಕೋಬೇಕ ಬೇಡ. ಲೇ ಮುಂದೆ ಹೋಗೋದು ಹೆಣ್ಣು ಕಾಗಿ, ಹಿಂದೆ ಹೋಗೋ ಗಂಡು ಕಾಗಿ, ಅದು ಆದ್ರ ಮಾಡ್ತೈತಿ. ನೋಡ್ರಿ ನಮ್ ಕರಿತಲಿ ಮಾನವ ಆರಿ ಹೋಗುವ ಕಾಗೆಗೆ ಆದ್ರವನ್ನ ಕಟ್ಟುತ್ತಾರೆ ಅಂದ್ರೆ ಇನ್ನು ನಮ್ಮನ್ನು ಬಿಡ್ತಾನ, ನಿಮ್ಮನ್ನು ಬಿಡ್ತಾನ, ಯಾರನ್ನು ಬಿಡ್ತಾನ? ಯಾರನ್ನು ಬಿಡಂಗಿಲ್ಲ ಮಾನವ, ಯಾರನ್ನು ಬಿಡಂಗಿಲ್ಲ. ಅವ್ರು ಆಡ್ಕೊಳಕ್ಕೆ ಹುಟ್ಟಿರ್ತಾರೆ, ಅವ್ರು ಆಡ್ಕೊಳ್ತಾ ಇರ್ತಾರೆ. ಆನೆ ಹೋಗ್ತಾ ಇರುತ್ತೆ, ಆನೆ ಬೊಗಳ್ತಾ ಇರುತ್ತೆ, ಯಾವುದಕ್ಕೂ ಎದ್ರ ಬೇಡ ನೀನು. ಆ ನೂರು ಆನೆ ಹೋಗಿ ನೂರು ನಾಯಿ ಹೋಗಿ ಬೊಗಳಿದ್ರು ನಾಯಿಯ ರೋಮ, ಆನೆಯ ರೋಮ ಒಂದು ಜುಮ್ಮನಂಗಿಲ್ಲ. ಆನೆ ತರ ನೀನ್ ಮುಂದೆ ಸಾಕ್ತಾ ಇರು, ಮುಂದೆ ಸಾಕ್ತಾ ಇರು. ಬೇಕಾದರೂ ಬೇಕಾದರೆ ಆಡ್ಕೊಳ್ಳಿ, ಆಡ್ಕೊಳ್ಳೋರಿಗೆ ಕಿವಿ ಕೊಡಕ್ ಹೋಗ್ಬೇಡ್ರಿ. ನೀವು ಧೈರ್ಯವಾಗಿ ಮುನ್ನುಗ್ರಿ. ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡು ಎಂದ ಸರ್ವಜ್ಞ. ಯಾಕ್ರಿ ಯಜಮಾನ್ರು? ನಾನು ಉಟ್ಟ ಸೀರೆ ಗಟ್ಟಿಯಾಗಿದ್ರೆ ಸೂಳಿಗೆರೆ ಮನೆ ಮಾಡಿದ್ರೆ ನನಗೆ ಯಾವ ಕಳಂಕ ಬರಲ್ಲ. ಯಾಕೆ ಬರ್ತದೆ? ಬೆತ್ತಲೆ ಇದ್ದವ್ರಿಗೆ ಭಯ ಯಾಕೆ? ಆಭರಣನೇ ಇಲ್ಲ, ಬಟ್ಟೆನೇ ಇಲ್ಲ ಅಂದ್ರೆ ಬೆತ್ತಲೆ ಇದ್ದವ್ರಿಗೆ ಭಯ ಯಾಕೆ? ಹಂಗೆ ನೀವು ಬೆತ್ತಲೆ ಇದ್ದವ್ರು ಹೆಂಗೆ ನಡೀತಾರೆ ಹಂಗೆ ಧೈರ್ಯವಾಗಿ ಮುನ್ನುಗ್ರಿ, ನಿಮ್ಮ ಗುರಿಯನ್ನ ಮುಟ್ರಿ. ಯಾರು ಬಂದ್ರಿ ಏನ್, ಯಾರು ಬಿಟ್ರಿ ಏನ್, ಯಾರು ಸಾಕಾರ ಮಾಡಿದ್ರೆ ಏನ್, ಬಿಟ್ರಿ ಏನ್. ಈಗ ಒಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದೀಯಾ, ಆ ಒಂಬತ್ತನೇ ವರ್ಷದ ಮಗು ನೂರು ವರ್ಷದ ಯಜಮಾನ ಆಗ್ಲಿ, ನಿನ್ನಿಂದ ಬರ್ತಕ್ಕಂಥವ್ರು ಈ ಸಂಸ್ಥೆಯನ್ನು ಹುಟ್ಟಿ ಬೆಳೆದಾಕ್ಲಿ ಅಂತ ಹೇಳೋದಕ್ಕೆ ಖುಷಿ ಪಡ್ತೀವಿ. ಈ ಏನ್ ಇವತ್ತೊಂದು ಕಾರ್ಯಕ್ರಮ ಮಾಡಿದೆಯೋ ಆ ಕಾರ್ಯಕ್ರಮಕ್ಕೆ ಯಾರು ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅಥವಾ ನಿನ್ನ ಸಾಹಿತಿಗಳು ಕೊಟ್ಟಿದ್ದಾರೋ, ನಿನ್ನ ಗೆಳೆಯರು ಕೊಟ್ಟಿದ್ದಾರೋ, ಯಾರು ಏನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅವ್ರಿಗೆಲ್ಲರೂ ಕೊಟ್ಟಿರ್ತಕ್ಕಂಥವ್ರಿಗೆ ಇನ್ನೂ ಇನ್ನೂ ಹೆಚ್ಚು ಕೊಡ್ತಕ್ಕಂಥ ಶಕ್ತಿಯನ್ನ ಆ ಎಲ್ಲಮ್ಮ ತಾಯಿ ಕರುಣಿಸ್ಲಿ ಅಂತ ಹೇಳ್ತೀನಿ. ಸರ್ವಜ್ಞ ಇನ್ನೊಂದು ಮಾತು ಹೇಳಿದ್ದಾನೆ, ನೀಡುವ ಕೈ ಬಡವನಾದರೆ, ನೀಡುವ ಕೈ ಬಡವನಾದರೆ ಕೊಡುವ ಒಡೆಯನು ಬಡವನಲ್ಲ ಸರ್ವಜ್ಞ. ನಾವೇನು ಕೈ ಎತ್ತಿ ದಾನ ಮಾಡ್ತೀವಲ್ಲ, ಇದು ಬಡತನದ ಕೈ. ಮೇಲೆ ಕೊಡ್ತಕ್ಕಂಥ ಪರಮಾತ್ಮ ಇದ್ದಾನಲ್ಲ, ಅವನು ಯಾವತ್ತೂ ಬಡವಾಗೋದಿಲ್ಲ, ಅವನು ಯಾವತ್ತೂ ಬಡವಾಗೋದಿಲ್ಲ. ಅದಕ್ಕೋಸ್ಕರ ನೀವು ದುಡಿದ್ರಲ್ಲಿ ನೀವು ಅವರಿಗೆ ಒಂದಿಷ್ಟಿಷ್ಟು ದಾನ ಧರ್ಮಗಳನ್ನ ಮಾಡಿದ್ರೆ ನಮ್ಮ ಒಂದು ಏನು ಸಂಸ್ಥೆ ಇರುತ್ತಲ್ಲ, ನಮ್ಮ ಒಂದು ಸಂಪತ್ತು ಇರುತ್ತಲ್ಲ, ಇನ್ನೂ ವೃದ್ಧಿನೇ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಮಕ್ ಬಂಧುಗಳೇ, ಇವತ್ತು ನೀವು ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿನ ತೆಗೆದಿಡ್ರಿ, ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿ ತೆಗೆದಿಡ್ರಿ. ಹತ್ತು ರೂಪಾಯಿ ತೆಗೆದಿಡ್ಬೇಕಾದ್ರೆ ಇದು ನೂರು ರೂಪಾಯಿ ಅಂತ ತೆಗೆದಿಡ್ರಿ. ಹತ್ತು ರೂಪಾಯಿ ತೆಗೆದಿಡ್ಬೇಕಾದ್ರೆ ಇದು ನೂರು ರೂಪಾಯಿ ಅಂತ ತೆಗೆದಿಡ್ರಿ. ಅದನ್ನೇ ಇನ್ನೊಬ್ಬರಿಗೆ ದಾನ ಕೊಡ್ಬೇಕಾದ್ರೆ ನೂರು ರೂಪಾಯಿ ಕೊಡ್ಬೇಕಾದ್ರೆ ಇದು ಹತ್ತು ರೂಪಾಯಿ ಅಂತ ದಾನ ಮಾಡಿ, ಇದು ಹತ್ತು ರೂಪಾಯಿ ಅಂತ ದಾನ ಮಾಡಿ. ನಿಮ್ಮ ಸಂಪತ್ತು ಮತ್ತೆ ವೃದ್ಧಿ ಆಗುತ್ತೆ ವಿನಃ ಕಡಿಮೆ ಆಗೋದಿಲ್ಲ, ಕಡಿಮೆ ಆಗೋದಿಲ್ಲ. ಅದು ಕೆಲವೊಬ್ಬರು ಎಲ್ಲ ಇರ್ತಾರೆ ಜನ, ಎಂಜಲ್ ಕೈಲಿ ಸಾಕಾಗಿ ಹೊಡೆಯೋದಿಲ್ಲ ಅವರು. ಅವ್ರು ಜನ ಹೇಳ್ತಾರ ಎಂಜಲ್ ಕೈಲಿ ಕಾಗಿ ಹೊಡೆಯೋನು ಅಂತ ಹೇಳ್ತಾರ, ಎಂಜಲ್ ಕೈಲಿ ಸಾಕಾಗಿ ಹೊಡೆಯೋದಲ್ಲ ಅವರು. ಕೈಗತ್ತಿರ ಅನ್ನದಗಳು ಕಾಗಿ ತಿಂದು ಹೋಗ್ತಾವಂತ ಅದು ಎಂಜಲ್ ಕೈಲಿ ಸುತ್ತ ಕಾಗಿ ಹೊಡೆಯೋರಲ್ಲ ಅವರು. ಅಂತ ಜನ ಇರ್ತಾರೆ. ಭಕ್ತ ಕನಕದಾಸ ಬೀದಿಯಲ್ಲಿ ಹೊರಟಂತೆ, ಕುಲ ಕುಲ ಕುಲವೆಂದು ಬಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ ಅಂತ ಹಾಡ್ಕಂತ ಹೋಗಿ ಇಂಥ ಮನೆ ಮುಂದೆ ನಿಂತ್ಕೊಂಡು ಭವತಿ ಭಿಕ್ಷಾಂದೇಹಿ ಅಂದಂತೆ ಕನಕದಾಸ. ಒಳಗ ಹೆಣ್ಮಗಳು ಉಂಡ್ಕಂತ ಕುಂತಿದ್ಲಂತ, ಕೇಳಿದ್ಲಂತೆ, ಕೈ ಎಂಜಲಾಗ್ಯಾವಪ್ಪ ಯಪ್ಪ ಮುಂದ್ಲು ಮನೆಗೆ ಹೋಗು ಅಂದ್ಲಂತೆ. ಕನಕದಾಸ ಹೇಳಿದ್ನಂತೆ, ಇಕ್ಕಲಾರದ ಕೈ ಎಂಜಲು ತಾಯಿ, ಇಕ್ಕುವ ಮನಸ್ಸು ಎಂಜಲಲ್ಲ ಅನ್ನಂತೆ. ನಾವೇನು ದಾನ ಮಾಡ್ತೀವಲ್ಲ, ಎಂಜಲು ಪಂಜಲು ಅನ್ನೋದು ಮುಖ್ಯ ಅಲ್ಲ, ದಾನ ಮಾಡೋದು ಮುಖ್ಯ. ದಾ ಸ್ವಲ್ಪ ಅಂತ ಕೊಡೋದಂತಲ್ಲ, ಬಹಳ ಕೊಡಕ್ಕಾಗದೇ ಇದ್ರೆ ಸ್ವಲ್ಪನ ಕೊಡೋಣ. ಸ್ವಲ್ಪ ಕೊಟ್ಟಾಗ ದೇವ್ರು ನಮ್ಗೆ ಇನ್ನೊಂದಿಷ್ಟು ಆಶೀರ್ವಾದ ಮಾಡ್ತಾನೆ ಅಂತ. ದೇವ್ರಿಗೆ ಕೊಡ್ಬೇಕಾದ್ರೆ, ಸಂಘ ಸಂಸ್ಥೆ ಕೊಡ್ಬೇಕಾದ್ರೆ, ಇಂಥ ಪುಣ್ಯ ಕೆಲಸ ಕೊಡ್ಬೇಕಾದ್ರೆ, ಅಥವಾ ಯಾವುದೇ ಮದುವೆ ಮುಂಜೆ ಕಾರ್ಯಗಳು ಕೊಡ್ಬೇಕಾದ್ರೆ, ಇನ್ನು ಬಡವರಿಗೆ ಕೊಡ್ಬೇಕಾದ್ರೆ ಸರಳವಾಗಿ ದಾನವಾಗಿ ಕೊಡ್ರಿ, ನಿಮ್ಮ ಸಣ್ಣ ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮ, ಈ ನವರಾತ್ರಿಯ ಕಾರ್ಯಕ್ರಮ, ಒಂಬತ್ತನೇ ದಿನದ ಕಾರ್ಯಕ್ರಮ, ಒಂಬತ್ತನೇ ವರ್ಷದ ಕಾರ್ಯಕ್ರಮ. ಇಷ್ಟು ತನಕ ಒಂಬತ್ತು ಜನ ಇದ್ದಂಥ ವೇದಿಕೆ ಇದು ಸಾಮಾನ್ಯ ವೇದಿಕೆ ಅಲ್ಲ. ರಮೇಶ ಬರೆದಿಟ್ಕೋಬೇಕು. ಏನಂತ ಬರೆದಿಟ್ಕೋಬೇಕಂದ್ರೆ ಒಂಬತ್ತನೇ ವರ್ಷದ ವೇದಿಕೆ ಸಮಾನತೆಯ ವೇದಿಕೆ ಅಂತ. ಯಾಕಪ್ಪ ಅಂದ್ರೆ ವೇದಿಕೆ ಮೇಲೆ ಪುಲ್ಲಿಂಗ ಇದೆ, ಸ್ತ್ರೀಲಿಂಗ ಇದೆ, ತೃತೀಯ ಲಿಂಗ ಇದೆ. ಇದು ಈಕ್ವಾಲಿಟಿ ಸ್ಟೇಜ್, ಇದು ಸಮಾನತೆಯ ವೇದಿಕೆ, ಇದು ಸಮಾನತೆಯ ವೇದಿಕೆ. ಇವತ್ತು ರಮೇಶ ಮಾಡಿರ್ತಕ್ಕಂಥ ವೇದಿಕೆ ಇದು ಸಮಾನತೆಯ ವೇದಿಕೆ. ನಾವಿಷ್ಟು ಜನ ಕುಂತಿದ್ವಿ, ಸ್ವಾಮಿಯರು ಕುಂತಿದ್ರು, ಎದ್ದೋದ್ರು ಅವರು ನಿಮಗೆ ಶಾಪ ಕೊಟ್ರೆ ಏನೂ ಆಗಲ್ಲ. ನಾನು ಜೋಗಮ್ಮ ಮುತ್ತುಕಟ್ಕೊಂಡಕ್ಕಿ ನಾನು ಶಾಪ ಕೊಟ್ರೆ ನಿಮಗೇನಾಗಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಜೀವನದಲ್ಲಿ ಅವರು ಉದ್ಧಾರ ಆಗಲ್ಲ. ಮನಸ್ಸಿನಂತೆ ಮಹಾದೇವ. ಐದನ ಅಂದ್ರೆ ಐದನ, ಇಲ್ಲ ಅಂದ್ರೆ ಇಲ್ಲ. ನಮ್ಮಂತ ಸಣ್ಣ ಕಾರ್ಯಕ್ರಮ ಮಂಜಮ್ಮಿ ದೊಡ್ಡ ಬೆಳೆದು ಬಿಟ್ಟಾಳ, ಈಗೇನ್ ಬರ್ತಾಳ ಬರೋದಿಲ್ಲ, ಬರ್ತಾಳ ಬರೋದಿಲ್ಲ ಅಂತ ರಮೇಶ್ ಅನ್ಕೊಂಡಿದ್ರೆ ನಾನು ಬರ್ತಿದ್ದಿಲ್ಲ. ಅಮ್ಮ ಬಂದೇ ಬರ್ತಾಳ, ಆಕಿಗೆ ಎಲ್ಲದೂ ಒಂದೇ ಅಂತ ಅವ್ನು ನಂಬ್ಕೊಂಡಿದ್ದ. ನಾನು ಬಂದೆ. ಮನಸ್ಸಿನಂತೆ ಮಾಧವ. ಇಲ್ಲಿ ಯಾರು ಸಣ್ಣವರಿಲ್ಲ, ದೊಡ್ಡವರಿಲ್ಲ. ಯಾರು ಯಾರು ನೋಯಿಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ನಾನ್ ಶಾಪ ಕೊಟ್ರೆ ಹಾಳಾಗೋದಿಲ್ಲ, ಇನ್ನೊಬ್ರು ಮನಸ್ಸು ನೋಯಿಸಿದ್ರೆ ಹಾಳಾಗ್ತಾರೆ ವಿನಃ ಹಂಗಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಸಮಾನತೆ ವೇದಿಕೆ ಅಂತ ಹೇಳಿದೆ. ಆ ಸಮಾನತೆ ವೇದಿಕೆ ಅನ್ನೋದ್ರ ಸಲುವಾಗಿ ನಾನೊಂದು ಮಾತು ಹೇಳ್ತೀನಿ. ಇದು ಸ್ವತಂತ್ರ ಭಾರತ. ನಾನು ನನ್ನಿಷ್ಟದಂತೆ ಬದುಕಬಹುದು, ನೀವು ನಿಮ್ಮಿಷ್ಟದಂತೆ ಬದುಕಬಹುದು. ಹೆಣ್ಣು ಗಂಡಾಗೋದು ಸಹಜ, ಗಂಡು ಹೆಣ್ಣಾಗೋದು ಸಹಜ. ಇದು ಪ್ರಕೃತಿಯ ನಿಯಮ, ಯಾರ ಕೈಲಿ ತಪ್ಸಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮುಂದೊಂದು ದಿನ ನಿಮ್ಮ ಗರ್ಭದಲ್ಲಿ, ನಿಮ್ಮಂಥ ಹೊಟ್ಟೆಯಲ್ಲಿ, ನಿಮ್ಮ ಮೊಮ್ಮಕ್ಕಳ ಹೊಟ್ಟೆಯಲ್ಲಿ, ನಿಮ್ಮ ಮಕ್ಕಳ ಹೊಟ್ಟೆಯಲ್ಲಿ ನನ್ನಂಥ ಮಗು ಹುಟ್ಟಿದ್ರೆ ದಯವಿಟ್ಟು ಆ ಮಗುವನ್ನ ಮನೆ ಬಿಟ್ಟು ಹೊರಗೆ ಹಾಕಬೇಡ್ರಿ. ಆ ಮಗು ಹೋಗಿ ಹಣ ಮಾಡಬೇಡ್ರಿ, ಅಂತಸ್ತು ಮಾಡಬೇಡ್ರಿ, ಐಶ್ವರ್ಯ ಮಾಡಬೇಡ್ರಿ, ಸಂಪತ್ತು ಕಟ್ಟಬೇಡ್ರಿ, ಬಿಲ್ಡಿಂಗ್ ಕಟ್ಕೊಡ್ಬೇಡ್ರಿ. ಆ ಮಕ್ಕಳಿಗೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕಲಿಸ್ಕೊಡ್ರಿ, ವಿದ್ಯಾಭ್ಯಾಸವನ್ನ ಕೊಡ್ರಿ. ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ರಿ, ಅವ್ರನ್ನ ಹೊರಗೆ ಹಾಕ್ಬೇಡ್ರಿ. ಅವ್ರನ್ನ ಹೊರಗೆ ಹಾಕಿದ್ರೆ ಮತ್ತೆ ನನ್ನಂತ ದೊಡ್ಡವ್ರ ಹತ್ರ ಬರ್ತಾರೆ. ನಾನು ಅವ್ರಿಗೆ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡಿಸ್ತೀನಿ, ಚೆಸ್ಟ್ ಅಂತ ಮಾಡಿಸ್ತೀನಿ, ಏರ್ ರಿಮೂವರ್ ಅಂತ ಮಾಡಿಸ್ತೀನಿ. ಒಂದು ಲಕ್ಷದಿಂದ ಐದು ಲಕ್ಷ ಖರ್ಚು ಬಂದ್ರೆ ಅವ್ರ ತಲೆ ಮೇಲೆ ಹತ್ತು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಸಾಲ ಇಡ್ತೀನಿ. ಆ ಇಪ್ಪತ್ತು ಲಕ್ಷ ಸಾಲ ತೀರ್ಸೋದಕ್ಕೋಸ್ಕರ ಅವರು ಬ್ರೇಕರ್ಗಳಲ್ಲಿ ನಿಂದಿರ್ತಾರೆ, ಟೋಲ್ಗಳಲ್ಲಿ ನಿಂದಿರ್ತಾರೆ, ಸಿಗ್ನಲ್ಗಳಲ್ಲಿ ನಿಂದಿರ್ತಾರೆ, ಟ್ರೈನ್ಗಳಲ್ಲಿ ಓಡಾಡ್ತಾರೆ. ರಾತ್ರಿ ಹೊತ್ತು ಅರೆ ಬರೆ ಬಟ್ಟೆಗಳು ಹಾಕೊಂಡು ಹೈವೇ ರೋಡ್ನಲ್ಲಿ ಬ್ಯಾಟ್ರಿ ಹಿಡ್ಕೊಂಡು ಸೆಕ್ಸ್ ವರ್ಕಿಗೆ ಗಂಡಸರನ್ನ ಕರೀತಾರೆ. ನಿಮ್ಮ ಹೊಟ್ಟೆಗೆ ಹುಟ್ಟಿದ ಮಕ್ಕಳು ಈ ಪರಿಯನ್ನು ಅನುಭವಿಸಬೇಕಾ? ನಿಮ್ಮ ಮಕ್ಕಳು
ಇದನ್ನ ಅನುಭವಿಸ್ಬೇಕಾ ನಿಮ್ಮ ಮಕ್ಕಳು? ದಯವಿಟ್ಟು ಅಂತ ಮಕ್ಕಳು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ದಯವಿಟ್ಟು ಆ ಮಕ್ಕಳನ್ನ ಹೊರಗೆ ಹಾಕಬೇಡ್ರಿ. ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ರಿ.
ಹಾಂ ಹೇಳ್ರಿ.
ಇವತ್ತು ಸರ್ಕಾರ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ತಂದಿದೆ, ತೃತೀಯ ಲಿಂಗಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ತಂದಿದೆ.
ಹ್ಞೂ
ನನ್ನ ಕರ್ನಾಟಕದಲ್ಲಿ ನಾಲ್ಕು ಜನ ಟೀಚರ್ ಆಗಿದ್ದಾರೆ, ನಾಲ್ಕು ಜನ ಪೊಲೀಸರಾಗಿದ್ದಾರೆ.
ಹ್ಞೂ ಯಾವ
ಅವನು ಪಾಪ ಒದ್ದಾಡಕುಂತಾನ.
ಹ್ಞೂ ಎಂಟು ಎಂಟು ಬೇಕು ನಿಮಗೆ? ಹ್ಞೂ, ಇಲ್ಲ, ಹಬ್ಬ ಮಾಡಿ ಕೊಡ್ತೀವಿ ನೋಡಿರಿ, ಎರಡು ಬೇಕಾದ್ರೆ.
ದಯವಿಟ್ಟು ಅಂತ ಮಕ್ಕಳನ್ನ ಹೊರಗೆ ಹಾಕಬೇಡ್ರಿ. ಆ ಮಕ್ಕಳು ಒಂಬತ್ತು ತಿಂಗಳು, ಒಂಬತ್ತು ದಿವಸ, ಒಂಬತ್ತು ಗಳಿಗೆ ನಿಮ್ಮ ಗರ್ಭದಲ್ಲಿ ಇಟ್ಕೊಳ್ಳೋಕೆ ಜಾಗ ಇರುತ್ತೆ. ಅದು ಗಂಡು ಹೆಣ್ಣು ಅಂತ ಗೊತ್ತಾದಾಗ ಆ ಮಗುನ ಹೊರಗೆ ಹಾಕ್ತಿರಲ್ಲ, ಇದು ಯಾವ ನ್ಯಾಯ? ಅವತ್ತು ಹೊಟ್ಟೆ ಇಡ್ಸೈತಿ, ಇವತ್ತು ಮನೆ ಇಡ್ಸಲ್ವ ನಿಮಗೆ? ಅಂತ ಮಕ್ಕಳನ್ನ ಹೊರಗೆ ಹಾಕಬೇಡ್ರಿ. ಸರ್ಕಾರ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದೆ. ನಾಲ್ಕು ಜನ ಟೀಚರ್ ಆಗ್ಯಾರ ನಮ್ಮವರು, ನಾಲ್ಕು ಜನ ಪೊಲೀಸರಾಗ್ಯಾರ ನಮ್ಮವರು. ಈ ಕೊಪ್ಪಳದ ವಿಶ್ವವಿದ್ಯಾಲಯದಲ್ಲಿ ಒಬ್ರು ಪಿ ಎಚ್ ಡಿಯನ್ನ ಮಾಡ್ತಾ ಇದ್ದಾರೆ. ಬಳ್ಳಾರಿಯ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಅನ್ನ ಮಾಡಿ, ಬಿ ಎಡ್ ಅನ್ನ ಮಾಡಿ, ಅದೇ ಕಾಲೇಜಿನಲ್ಲಿ ಗೆಸ್ಟ್ ಲೆಕ್ಚರ್ ಆಗಿ ನಮ್ಮ ಕುನೂರಿನ ಒಬ್ಬ ಜೋಗತಿ ಗೆಸ್ಟ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಾರೆ. ಅಂತ ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ಕೊಡಿಸಿದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಮುಂದೊಂದು ದಿನ ಅವರು ಸಹ ಮಂಜಮ್ಮ ಜೋಗತಿಯರ ಸಾಧಕರಾಗಿ ನಿಮ್ಮ ಕೀರ್ತಿಯನ್ನ ಉನ್ನತ ಮಟ್ಟಕ್ಕೆ ಒಯ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನಂದೆ. ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು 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 ಶರಣು. ಅದೇ ರೀತಿಯಾಗಿ ನನ್ನ ಮಗನದು ಒಂದು ಹೊಸ ಕನಸಿದೆ.
ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷನ ಆಗ್ಬೇಕು ಅಂತ ಅವನ ಆಸೆ ಅಷ್ಟೇ ಅಲ್ಲ, ಇಲ್ಲಿ ಇರ್ತಕ್ಕಂಥ ಹಿರಿಯ ಜೀವಿಗಳು ಸಹ ಆ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ ವೇದಿಕೆ ಮೇಲೆ. ದಯವಿಟ್ಟು ಅದು ನೆರವೇರ್ಲಿ, ನೆರವೇರುತ್ತೆ. ನೀವೆಲ್ಲರೂ ಮನಸ್ಸು ಮಾಡಿದ್ರೆ ನೆರವೇರುತ್ತೆ. ಒಂದು ಕೈಯಿಂದ ಚಪ್ಪಾಳೆ ಹೊಡೆದ್ರೆ ಶಬ್ದ ಬರಲ್ಲ, ಈ ಕೈ ಇನ್ನೊಂದು ಕೈ ಅಪೋಸಿಟ್ ಬಂದಾಗ ಶಬ್ದ ಬರುತ್ತೆ. ಆ ಶಬ್ದಗಳನ್ನೇನು ನೀವೆಲ್ಲರೂ ಸೇರಿ ಅವನ ಮುಡಿಗೇರಿಸ್ಬೇಕು. ನಾವು ಕಮ್ಮತಿಗೆಯಲ್ಲಿ ರಮೇಶ್ ಅಂದ್ರೆ ಯಾರು ಅಂತ ತಿರುಗಿ ನೋಡ್ಬೇಕು ಅಂತ ಹೇಳುತ್ತಾ ಆ ರಮೇಶನಿಗೆ ಆ ತಾಯಿ ಆರ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ, ನಿಮ್ಮೆಲ್ಲರಿಗೂ ಆ ದೇವಿ ಕಾಪಾಡ್ಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಬಾ, ಆಗ ಬಾ, ಹೋಗಿ ಬಾ ಎನ್ನದೆ ಕರೆದು ಕೊಡುವನ ಧರ್ಮ ಹೊಣ್ಣಾಗದೆ ಇರುವುದು ಸರ್ವಜ್ಞ ಎನ್ನುವ ಮಾತಿನಂತೆ ನಮಗೆಲ್ಲರಿಗೂ ದಾನದ ಬಗ್ಗೆ ಹಾಗೂ ಎಲ್ಲ ಸಮಾನತೆಯ ಬಗ್ಗೆ ನಮಗೆಲ್ಲರಿಗೂ ತಿಳಿಸಿದಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಮಾತಾ ಮಂಜಮ್ಮ ಜೋಗತಿ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಶ್ರೀ ಎ ಎಸ್ ಪಾವಟೆ, ಜಿಲ್ಲಾಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ತು ಬಾಗಲಕೋಟೆ ಇವರಿಗೆ ಮೇಘ ಮೈತ್ರಿ ಸಂಘದ ವತಿಯಿಂದ ಪ್ರೀತಿಯ ಗೌರವ ಸಮರ್ಪಣೆ.